ನಟಿ Geetha ಹೆಸರನ್ನ ಕೇಳದವರು ತುಂಬಾನೇ ಕಡಿಮೆ ಅಂತಾನೆ ಹೇಳ್ಬೋದು. Dr Rajkumar, Dr Vishnuvardhan ಮೊದಲಾದ ಘಟಾನುಘಟಿ ನಟರೊಂದಿಗೆ ತೆರೆ ಹಂಚಿಕೊಂಡಿದ್ದ ನಟಿ Geetha ಕನ್ನಡದಲ್ಲಿ ಹಲವಾರು ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಕನ್ನಡ ಸೇರಿದಂತೆ ತಮಿಳು, ತೆಲುಗು ಹಾಗೆಯೇ ಮಲಯಾಳಂ ಸಿನಿಮಾಗಳಲ್ಲೂ ಕೂಡ ನಟಿಸಿರುವ Geetha ಚಿತ್ರರಂಗದಲ್ಲಿ ಯಾವುದೇ ಕಾಂಟ್ರವರ್ಸಿಗೆ ಒಳಗಾದವರಲ್ಲ. Dr Rajkumar ಜೊತೆ ಜೋಡಿಯಾಗಿ ಅನುರಾಗ ಅರಳಿತು, ಆಕಸ್ಮಿಕ ಮುಂತಾದ ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಹೆಣ್ಣಿನ ಸೇಡು, ದೇವರ ಆಟ, ಆಶಾ ಕಿರಣ, ಎರಡು ರೇಖೆಗಳು, ಪ್ರಚಂಡ ಕುಳ್ಳ, ಅರುಣರಾಗ ಹೀಗೆ ಸಾಕಷ್ಟು ಚಿತ್ರಗಳಲ್ಲಿ ನಟಿ Geetha ನಟಿಸಿದ್ದಾರೆ. ಮನಮೆಚ್ಚು ನಟನೆ, ಮುಗ್ಧ ಸ್ನಿಗ್ಧ ಸೌಂದರ್ಯದಿಂದ ಸಿನಿಮಾ ಪ್ರೇಕ್ಷಕರನ್ನ ಸೂಜಿಗಲ್ಲಿನಂತೆ ಸೆಳೀತಾ ಇದ್ದ ನಟಿ Geetha ಅವರಿಗೆ ಅಂದಿನ ಕಾಲದಲ್ಲಿ ಬಹಳಷ್ಟು ಅಭಿಮಾನಿಗಳಿದ್ರು. ಈಗಿನಂತೆ ಆಗ ಸೋಷಿಯಲ್ ಮೀಡಿಯಾಗಳು ಇರಲಿಲ್ಲ. ಈ ಕಾರಣಕ್ಕೆ ನಟಿ Geetha ಅಂಥವರ ಫ್ಯಾನ್ಸ್ಗಳ ಬಗ್ಗೆ ಹೆಚ್ಚು ಸುದ್ದಿ ಆಗ್ತಾ ಇರಲಿಲ್ಲ ಅಷ್ಟೇ. ಈಗಲೂ ನಟಿ Geetha ಅಭಿನಯದ ಚಿತ್ರಗಳು ಟಿವಿಯಲ್ಲಿ ಬಂದಾಗ ಖುಷಿಯಿಂದ ನೋಡುವವರ ಸಂಖ್ಯೆ ದೊಡ್ಡದಿದೆ. ಸಿನಿಮಾ ರಂಗದಲ್ಲಿ ಪೀಕ್ನಲ್ಲಿ ಇರುವಾಗಲೇ ಚಾರ್ಟೆಡ್ ಅಕೌಂಟೆಂಟ್ ವಾಸನ್ ಎನ್ನುವವರ ಜೊತೆ ಲವ್ನಲ್ಲಿ ಬಿದ್ದು 1997ರಲ್ಲಿ ಮದುವೆಯಾಗಿ ಅಮೆರಿಕಾಗೆ ಹೋಗಿ ಅಲ್ಲಿ ಸೆಟಲ್ ಆಗಿದ್ರು ನಟಿ Geetha. ಆದರೆ ತಾಯ್ನಾಡಿನ ಸೆಳೆತ ಎಂದಿಗೂ ಬಿಡೋದಿಲ್ಲ ಎಂಬ ಮಾತಿನಂತೆ ಮತ್ತೆ ಬೆಂಗಳೂರಿಗೆ ಬಂದು ಈಗ ಕೆಲವು ಪೋಷಕ ಪಾತ್ರಗಳಲ್ಲಿ ನಟಿಸ್ತಾ ಇದ್ದಾರೆ Geetha. ಅಷ್ಟು ಸುಲಭವಾಗಿ ಬಣ್ಣದ ನಂಟು ಕಲಾವಿದರನ್ನ ಬಿಟ್ಟು ಹೋಗೋದಿಲ್ಲ ಎಂಬ ಮಾತಿಗೆ ಪಕ್ಕಾ ಸಾಕ್ಷಿ ಎಂಬಂತೆ ನಟಿ Geetha ಲೈಫ್ ನಡೀತಾ ಇದೆ. ಹೀಗಂತ ಹೇಳಿದ್ರೆ ನಿಜಕ್ಕೂ ತಪ್ಪಾಗೋದಿಲ್ಲ ಸ್ನೇಹಿತರೆ. ಸದ್ಯಕ್ಕೆ ನಟಿ Geetha ಪಾಲಿಗೆ ಬಂದ ಎಲ್ಲ ಪಾತ್ರಗಳನ್ನ ಹಿಂದು ಮುಂದು ನೋಡದೆ ಒಪ್ಪಿಕೊಳ್ತಿಲ್ಲ. ತಮ್ಮ ವಯಸ್ಸು ಮನಸ್ಸು ಒಪ್ಪಿಕೊಳ್ಳುವ ಜೊತೆಗೆ ತಮ್ಮನ್ನ ಈಗಿನ ಸ್ಥಿತಿಯಲ್ಲಿ ಪ್ರೇಕ್ಷಕರು ಒಪ್ಪಿಕೊಳ್ಳುವಂತಹ ಪಾತ್ರಗಳನ್ನ ಮಾತ್ರ ಅಳೆದು ತೂಗಿ ಒಪ್ಪಿಕೊಂಡು ನಟಿಸ್ತಿದ್ದಾರೆ. ನಟ anant nag ಜೊತೆ Geetha ನಟಿಸಿದ ಅರುಣ ರಾಗ ಚಿತ್ರವಂತೂ ಯಾರೂ ಕೂಡ ಮರೆಯೋದಕ್ಕೆ ಸಾಧ್ಯ ಇಲ್ಲ. ಕಾರಣ ಅದರಲ್ಲಿನ ಗೀತಾರ ಮನ ಮುಟ್ಟುವ ಅಭಿನಯ, ಹಾಡಿನಲ್ಲಿ ಅವರು ಭಾವಪೂರ್ಣವಾಗಿ ನಟಿಸಿದ ರೀತಿ ಎಲ್ಲವೂ ಕೂಡ ಪ್ರೇಕ್ಷಕರನ್ನ ಮಂತ್ರಮುಗ್ಧರನ್ನಾಗಿ ಮಾಡಿತ್ತು. ಎಂದಿಗೂ ಕೂಡ ಕನ್ನಡ ಸಿನಿ ಪ್ರೇಕ್ಷಕರು ನಟಿ Geetha ಅವರ ನಟನೆ, ಸಿನಿಮಾಗಳ ಕಾರಣಕ್ಕೆ ನೆನಪು ಮಾಡಿಕೊಳ್ತಾಲೇ ಇರ್ತಾರೆ.
ಹಾಗೆ ನೀವಿನ್ನು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ತಪ್ಪದೆ ನಮ್ಮ A Star Behind the Story YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.